Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಗ್ರಾಮ್ ಚಿನ್ನದಿಂದನೂ ಕೂಡ ಚಿನ್ನದ ನೆಕ್ಲೆಸ್ಗಳನ್ನು, ಹಾರಗಳನ್ನು ಹಾಗೂ ಬಳೆಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ. ಹಾಗೆ ಎಲ್ಲವೂ ಕೂಡ new ಡಿಸೈನ್ಸ್ಗಳಾಗಿರುತ್ತೆ. ನೋಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ಗಳನ್ನ ನೀವು ನೋಡ್ಬೋದು. ಪೆಂಡೆಂಟ್ ನಮಗೆ ತುಂಬಾನೇ ಗ್ರ್ಯಾಂಡಾಗಿ ಬಂದಿದೆ. ಹಾಗೆ ಇದರಲ್ಲಿ ನಮಗೆ ಬೇರೆ ಬೇರೆ ಒಂದು ಕಲರ್ನ ಅಲ್ಲಿ ನಮಗೆ ಬೀಡ್ಸ್ಗಳನ್ನ ಕೂಡ ಕೊಟ್ಟಿರುವಂಥದ್ದನ್ನ ನಾವು ಇಲ್ಲಿ ನೋಡ್ಬೋದು. ಒಂದು ಗ್ರೀನ್ ಬೀಡ್ಸ್ ಆಗಿರ್ಬೋದು, ಹಾಗೆ ನಮಗೆ ಒಂದು ಪಿಂಕ್ ಬೀಡ್ಸ್ ಆಗಿರ್ಬೋದು, ನೋಡ್ತಾ ಇರ್ಬೋದು. ಒಂದು ಲೈಟ್ ಗ್ರೀನ್ ಕೂಡ ಇರುವಂಥದ್ದು. ಹಾಗೆ ಅದರ ಮಧ್ಯದಲ್ಲಿ ಕೂಡ ನಮಗೆ ಒಂದು ಚಿನ್ನದ ಗುಂಡುಗಳನ್ನು ಕೂಡ ದೂರ ದೂರದಲ್ಲಿ ಕೂಡ ಕೊಟ್ಟಿರುವಂಥದ್ದು. ಇದು ನಮಗೆ ಒಂದು ಎರಡು ಗ್ರಾಮು ನಾಲ್ಕು ಮಿಲಿಯಷ್ಟು ಇರುವಂಥದ್ದು. ತುಂಬ ಕಡಿಮೆ ಗ್ರಾಮಲ್ಲಿ ನಮಗೆ ನೋಡ್ಬೋದು ಎಷ್ಟು ಚೆನ್ನಾಗಿರುವಂಥ ಒಂದು ನೆಕ್ಲೆಸ್ ಮಾಡಿಸ್ಕೋಬೋದು ನಾವು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಲಾಂಗ್ ಹಾರನ ನೀವು ನೋಡ್ತಾ ಇರ್ಬೋದು. ನಮಗೆ ಒಂದು ಪಿಂಕ್ ಕಲರ್ ರೂಬಿ ಮಣಿಯಲ್ಲಿ ಬಂದಿರುವಂಥದ್ದು. ನಮಗೆ ನಾಲ್ಕು ಎಳೆಯಲ್ಲಿ ಈ ಒಂದು ಹಾರ ಬಂದಿದೆ. ಹಾಗೆ ಹಾರದ ಸೈಡಲ್ಲಿ ನಮಗೆ ಒಂದು ಚೋಕರ್ ಪೆಂಡೆಂಟ್ ಅನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇದರಲ್ಲಿ ಕೂಡ ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ಇರುವಂಥದ್ದು ಈ ಒಂದು ಪೆಂಡೆಂಟ್ ಅಲ್ಲಿ. ಹಾಗೆ ಇದರಲ್ಲಿ ಇರುವಂತಹ gold ನಮಗೆ ಒಂದು ಗ್ರಾಮು ಒಂಬೈನೂರ ತೊಂಬತ್ತು ಮಿಲಿ ಅಷ್ಟೇ ಇರುವಂಥದ್ದು, ಎರಡು ಗ್ರಾಮ್ ಕೂಡ ಇಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿ ನಮಗೆ ಲಾಂಗ್ ಹಾರ ಬಂದಿದೆ. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಕೂಡ ಇರುವಂಥದ್ದು. ಹಾಗೆಯೇ ಇದು ನಮಗೆ ಮೈಸೂರಿನಲ್ಲಿ ನನ್ ಇರುವಂತಹ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇದೇ ರೀತಿಯಾದ ಒಂದು ಜ್ಯುವೆಲರಿಗಳು ನಿಮಗೆ ಆರ್ಟಿಫಿಷಿಯಲ್ ಅಲ್ಲಿ ಕೂಡ ಬೇಕು ಅನ್ನುವಂಥದ್ದಾದರೆ ಇವಾಗ ನಮಗೆ ಫ್ಲಿಪ್ಕಾರ್ಟಲ್ಲಿ ಹಾಗೂ ಮಿಂತ್ರದಲ್ಲಿ ಆಫರ್ ನಡೀತಾ ಇದೆ. ನೀವು ಅದರಲ್ಲಿ ನಾನು ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಡಿಸೈನ್ಸ್ಗಳದ್ದು. ಆ ಒಂದು ಲಿಂಕ್ ಮೂಲಕ ನೀವು ಹೋಗಿ ತೊಗೊಂಡ್ರಿ ಅಂತಂದರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಬೇಕು ಅಂದರೆ ಹೋಗಿ ಈಗಲೇ ಚೆಕ್ ಮಾಡಿ ನೋಡಿ, ಇಷ್ಟ ಆದರೆ ತೊಗೋಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಯಾವುದೇ ಒಂದು ಹರಳಾಗಲಿ ಒಂದು ಬೀಡ್ಸ್ಗಳಾಗಲಿ ಯಾವುದೂ ಇಲ್ಲ, ನೋಡ್ಬೋದು. ಪೂರ್ತಿಯಾಗಿ ಕೂಡ ಗೋಲ್ಡಲ್ಲಿ ಬಂದಿರುವಂಥದ್ದು. ಹಾಗೆಯೇ ತುಂಬ ಕಡಿಮೆ ಗ್ರಾಮಲ್ಲಿ ನಮಗೆ ಇದನ್ನ ನೋಡುವಾಗ ಓ ಇದರಲ್ಲಿ ತುಂಬ gold ಇದೆಯೇನೋ, ಒಂದು ಹತ್ತು ಗ್ರಾಮ್ ಅಂತೂ ಹೇಗೂ ಇದೆಯಪ್ಪ ಅಂತಲೇ ಅನಿಸ್ಬಿಡುತ್ತೆ ಅಲ್ವಾ. ಆದರೆ ಇದರಲ್ಲಿ ಇರುವಂತಹ gold ನಮಗೆ ಕೇವಲ ಆರು ಗ್ರಾಮು ಮುನ್ನೂರ ಎಂಬತ್ತು ಮಿಲಿ ಅಷ್ಟೇ ಇರುವಂಥದ್ದು. ಇಷ್ಟು ಕಡಿಮೆ ಗೋಲ್ಡಲ್ಲಿ ನೋಡಿ ಎಷ್ಟು ಚೆನ್ನಾಗಿರುವಂಥ ಒಂದು ಬ್ಯಾಂಗಲ್ನ ನಾವು ಮಾಡಿಸ್ಕೋಬಹುದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಲ್ಲ ನೀವು ನಿಯರ್ ಇದ್ದೀರಾ ಅಂತಂದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡಲ್ಲಿ ಒಂದೆಳೆ ಬಂದಿದೆ, ಫ್ರಂಟಲ್ಲಿ ನಮಗೆ ಎರಡೆಳೆ ಬಂದಿರುವಂಥದ್ದು. ಹಾಗೆ ಇದರಲ್ಲಿ ಒಂದು ಫ್ಲವರ್ ಡಿಸೈನಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ವೈಟ್ ಸ್ಟೋನ್ ಹಾಗೂ ಒಂದು ಪಿಂಕ್ ಸ್ಟೋನ್, ಗ್ರೀನ್ ಸ್ಟೋನ್ ಎಲ್ಲವನ್ನು ಯೂಸ್ ಮಾಡಿ ನಮಗೆ ಈ ಒಂದು ಪೆಂಡೆಂಟ್ ಬಂದಿರುವಂಥದ್ದು. ಹಾಗೆ ಮಧ್ಯಮದಲ್ಲಿ ಕೂಡ ಗ್ರೀನ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಅಲ್ಲಿ ಒಂದು ಚಿಕ್ಕ ಚಿಕ್ಕ ಕುಚ್ಚುಗಳನ್ನಾಗಿ ಕೂಡ ನಮಗೆ ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಮುತ್ತಿನ ಹಾರದಲ್ಲಿ ಇರುವಂತಹ gold ನಮಗೆ ನಾಲ್ಕು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ನಿಜವಾಗ್ಲೂ ಈ ಒಂದು ಮುತ್ತಿನ ಹಾರ ಇಷ್ಟೊಂದು ಕಡಿಮೆ ಗೋಲ್ಡಲ್ಲಿ ಆಗುತ್ತಾ ಅಂತ ಅನಿಸುತ್ತೆ. ಯಾಕಂದರೆ ಎರಡೆಳೆ ಇರುವಂತಹ ಒಂದು ಮುತ್ತಿನ ಒಂದು ಮಣಿಗಳು ಕೂಡ ನಮಗೆ ಮೀಡಿಯಂ ಸೈಜಲ್ಲಿ ಕೂಡ ಇರುವಂಥದ್ದು, ತುಂಬ ಚಿಕ್ಕ ಮಣಿಗಳೇನಲ್ಲ. ಅದು ಅಲ್ಲದೆ ನಮಗೆ ಒಂದು ಫ್ಲವರ್ ಡಿಸೈನಲ್ಲಿ ನಮಗೆ ಪೆಂಡೆಂಟ್ಗಳನ್ನ ಕೂಡ ಕೊಟ್ಟಿದ್ದಾರೆ ಚಿಕ್ಕ ಚಿಕ್ಕದಾಗಿ. ಹಾಗಾಗಿ ಇಷ್ಟು ಕಡಿಮೆ ಗೋಲ್ಡಲ್ಲಿ ಆಗುತ್ತಾ ಅನ್ಸುತ್ತೆ. ಯಾಕಂದರೆ ನಿಜವಾಗ್ಲೂ ವೇರ್ ಮಾಡಿದಾಗ ಒಂದು ತುಂಬ ಗ್ರ್ಯಾಂಡಾಗಿಯೇ ಕಾಣುತ್ತೆ. ನಿಮಗೆ ಈ ಒಂದು ಮುತ್ತಿನ ಹಾರ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಸ್ಫಟಿಕ ಮಣಿಗಳು ಅಂತ ಏನು ಹೇಳ್ತೀವೋ ಆ ಒಂದು ಬೀಡ್ಸ್ ನಮಗೆ ಬಂದಿರುವಂಥದ್ದು. ತುಂಬಾ ಚೆನ್ನಾಗಿ ಬಂದಿದೆ ಈ ಒಂದು ಬೀಡ್ಸ್ ಕೂಡ. ಹಾಗೆ ಪೆಂಡೆಂಟ್ ಅಂತೂ ತುಂಬ ಗ್ರ್ಯಾಂಡಾಗಿ ಇರುವಂಥದ್ದು. ಹಾಗೆ ಅದರ ಮಧ್ಯದಲ್ಲಿ ನಮಗೆ ಪೆಂಡೆಂಟ್ನ ಮೇಲ್ಗಡೆ ನಮಗೆ ಕೊಟ್ಟಿರುವಂತಹ ಒಂದು gold ಮಣಿಯ ಡಿಸೈನ್ಸ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಚೆನ್ನಾಗೇ ಬಂದಿದೆ ಈ ಒಂದು gold ಮಣಿ ಕೂಡ. ಹಾಗೆ ಪೆಂಡೆಂಟ್ ಆಗಿರ್ಬೋದು ಎಲ್ಲವೂ ಕೂಡ. ಹಾಗಾಗಿ ತುಂಬ gold ಇದೆ ಅನ್ನೋ ಥರನೇ ಕಾಣಿಸುತ್ತೆ. ಹಾಗೆ ತುಂಬ ಗ್ರ್ಯಾಂಡಾಗಿ ಬಂದಿರುವಂತಹ ಒಂದು ಹಾರ ಇದು. ಇದರಲ್ಲಿ ನಮಗೆ ಒಂದು ಹದಿನೆಂಟು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಈ ಒಂದು ಮುತ್ತಿನ ಹಾರದಲ್ಲಿ ಕೂಡ ತುಂಬ ಗ್ರ್ಯಾಂಡ್ ಆಗಿರುವಂಥ ಪೆಂಡೆಂಟ್ ಇರುವಂಥದ್ದು. ಹಾಗೆ ನಮಗೆ ಒಂದು ಪಿಂಕ್ ಕಲರ್ ಬೀಡ್ಸ್ ಹಾಗೂ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮುತ್ತಿನ ಮಣಿಯಿಂದ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಪೆಂಡೆಂಟಲ್ಲಿ ಕೂಡ ನಮಗೆ ಗ್ರೀನ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾರನ ತುಂಬ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇದರಲ್ಲಿ ಕೂಡ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಇರುವಂಥದ್ದು. ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮುತ್ತಿನ ಮಣಿಯನ್ನು ಕೂಡ ನಮಗೆ ಒಂದು gold ಬೀಡ್ಸ್ ಹಾಗೂ ಮುತ್ತಿನ ಮಣಿಯ ಮಧ್ಯದಲ್ಲಿ ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ಬೋದು. gold ಬೀಡ್ಸ್ ಒಂದು ಡಿಸೈನ್ ಕೂಡ ತುಂಬ ಚೆನ್ನಾಗಿರುವಂಥದ್ದು. ಆರು ಬೀಡ್ಸ್ಗಳನ್ನ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಹದಿನೈದು ಗ್ರಾಮು ಇಪ್ಪತ್ತು ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಷ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆಯೇ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ನಿಜವಾಗ್ಲೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ಬೋದು. ಈ ರೀತಿಯಾದ ಒಂದು ಬ್ಯಾಂಗಲ್ ಇವಾಗ ಫುಲ್ ಟ್ರೆಂಡಿಂಗಲ್ಲಿ ಇದೆ. ಯಾಕಂದರೆ ಪ್ರತಿಯೊಬ್ಬರು ಈ ರೀತಿ ಒಂದು ಸ್ವಲ್ಪದಲ್ಲಿ ನಮ್ಮ ಒಂದು ಅರ್ಧ ಬಳೆದಷ್ಟು ಕೂಡ ನಮಗೆ ಆಗೋದಿಲ್ಲ, ಅಷ್ಟರಲ್ಲಿ ಮಾತ್ರ ನಾವು ಗೋಲ್ಡಲ್ಲಿ ಮಾಡಿಸ್ಕೊಬಿಟ್ರೆ ಒಂದು ಐದು ಗ್ರಾಮಲ್ಲಿ ಎಲ್ಲ ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ನಮಗೆ ಬ್ಯಾಕ್ ಸೈಡಲ್ಲಿ ನಮಗೆ ನೋಡ್ಬೋದು ಈ ರೀತಿಯಾಗಿ ಒಂದು ಬ್ಯಾಂಗಲ್ಗಳನ್ನ ನಾವು ಬೇರೆ ಒಂದು ನಾವು ಅಲ್ಲಿ ನಮಗೆ ಜ್ಯುವೆಲರಿ ಶಾಪಲ್ಲಿನೂ ಕೂಡ ನಾವು ಬ್ಯಾಂಗಲ್ನ ತಗೊಳ್ಳುವಾಗಲೇ ಕೊಟ್ಬಿಡ್ತಾರೆ, ಒಂದು ಎರಡು ಈ ಥರ ಎಲ್ಲ ಕೊಟ್ಬಿಡ್ತಾರೆ. ನಮಗೆ ಎಕ್ಸ್ಟ್ರಾ ಬೇಕು ಅಂತಂದರೆ ಎಲ್ಲ ಕಲರಲ್ಲೂ ಬೇಕು ಅಂದ್ರೂ ಕೂಡ ಅಲ್ಲೇ ಸಿಕ್ಕತ್ತೆ, ತಗೋಬೋದು.
ಸ್ಯಾರಿಗೆ, ಡ್ರೆಸ್ಸಿಗೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುವ ಹಾಗೆ ನಾವು ಯಾವ ಒಂದು ಕಲರ್ನ ಸ್ಯಾರಿ ವೇರ್ ಮಾಡಿರ್ತೀವೋ ಆ ಒಂದು ಕಲರಲ್ಲಿ ಕೂಡ ನಾವು ಇದನ್ನ ಹಾಕೋಬೋದು. ಹಾಗೆ ವಾಚ್ನ ಬದಲಿಗೆ ಕೂಡ ಒಂದು ಸೈಡಲ್ಲಿ ನಾವು ಬೇರೆ ಬ್ಯಾಂಗಲ್ನೆಲ್ಲ ಹಾಕೊಂಡು ಗೋಲ್ಡಲ್ಲಿ ಇನ್ನೊಂದು ಕೈಗೆ ಈ ರೀತಿಯಾಗಿ ಹಾಕೊಂಡು ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಮಗೆ ಒಂದು ಐದು ಗ್ರಾಮಲ್ಲಿ ಅಂದರೆ ಒಂದು ನಾಲ್ಕು ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ನಾಲ್ಕು ಗ್ರಾಮಿಂದ ಐದು ಗ್ರಾಮು, ಆರು ಗ್ರಾಮು, ಏಳು ಗ್ರಾಮಲ್ಲಿ ಎಲ್ಲ ತುಂಬ ಚೆನ್ನಾಗಿ ನಾವು ಮಾಡಿಸ್ಕೋಬೋದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಕರಿಮಣಿ ಚೈನನ್ನು ನೀವು ನೋಡ್ತಾ ಇರ್ಬೋದು. ನಮಗೆ ಒಂದು ಎರಡೆಳೆಯಲ್ಲಿ ನಮಗೆ ಕರಿಮಣಿ ಚೈನು ಸಿಂಪಲ್ ಆಗಿ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಕರಿಮಣಿ ಬಂದಿರುವಂಥದ್ದು. ಹಾಗೆ ಈ ಒಂದು ಎರಡು ಎಳೆಯಲ್ಲಿ ಕೂಡ ನಮಗೆ ವೈಟ್ ಸ್ಟೋನ್ ಇಂದ ಪೆಂಡೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಅಡ್ಜಸ್ಟಬಲ್ ರಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಹಾಗೆ ಇದರಲ್ಲಿ ಇರುವಂತಹ gold ನಮಗೆ ಆರು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ಗಳನ್ನ ನೀವು ನೋಡ್ಬೋದು. ಒಂದು ಚೋಕಾರ್ ನೆಕ್ಲೆಸ್ ಬಂದಿರುವಂಥದ್ದು, ಒಂದು ನಾಲ್ಕು ಗ್ರಾಮಿಂದ ಐದು ಗ್ರಾಮ್ ಒಳಗಡೆ ಇರುವಂತಹ ಈ ಒಂದು ನೆಕ್ಲೆಸ್ಸು. ಹಾಗೆ ಪೆಂಡೆಂಟ್ ಕೂಡ ತುಂಬ ಗ್ರ್ಯಾಂಡ್ ಆಗಿ ಬಂದಿದೆ. ಅದು ಅಲ್ಲದೆ ನಮಗೆ ನೋಡ್ಬೋದು ಒಂದು ಈ ಒಂದು ಬೀಡ್ಸ್ಗಳ ಮಧ್ಯದಲ್ಲಿ ಕೂಡ gold ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ನಮಗೆ ಗ್ರೀನ್ ಬೀಡ್ಸ್ ಆಗಿರ್ಬೋದು, ಪಿಂಕ್ ಬೀಡ್ಸ್ ಆಗಿರ್ಬೋದು, ಹಾಗೆ ನಿಮಗೆ ಬೇರೆ ಬೇರೆ ಒಂದು ಕಲರ್ನ ಬೀಡ್ಸ್ ಬೇಕು ಅಂದರೂ, ಯಾವುದೇ ಒಂದು ಕಲರ್ ಬೇಕು ಅಂದರೂ ಆ ಒಂದು ಕಲರಲ್ಲಿ ಹೇಳಿ ಮಾಡಿಸ್ಕೋಬೋದು. ಅದರ ಮಧ್ಯೆ ಹೀಗೆ ನಾವು gold ಬೀಡ್ಸನ್ನು ಕೂಡ ಹಾಕೋಬೋದು. ಇಲ್ಲ ನಮಗೆ ಪೆಂಡೆಂಟ್ ಮಾತ್ರ ಸಾಕು, ಈ ಒಂದು gold ಬೀಡ್ಸ್ ಬೇಡ ಇದರಲ್ಲಿ ಏನು ಅಂತಂದರೆ ಇನ್ನೂ ಸ್ವಲ್ಪ ಕಡಿಮೆಲೆ ಮಾಡಿಸ್ಕೋಬೋದು ನೀವು ಇದನ್ನ. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಚಾಮುಂಡೇಶ್ವರಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಈ ಒಂದು ಮುತ್ತಿನ ಹಾರ ಕೂಡ ನಮಗೆ ಒಂದು ಮೂರು ಎಳೆಯಲ್ಲಿ ಬಂದಿರುವಂಥದ್ದು ನಾವು ನೋಡ್ಬೋದು. ಲಾಂಗ್ ಹಾರ ಬಂದಿರುವಂಥದ್ದು ಇದು. ಹಾಗೆ ಹಾರದ ಎರಡೂ ಸೈಡಲ್ಲಿ ಕೂಡ ಲಕ್ಷ್ಮಿ ಡಿಸೈನ್ ಇರುವಂತಹ ಪೆಂಡೆಂಟ್ಗಳಿರುವಂಥದ್ದು. ಹಾಗೆ ಇದರಲ್ಲಿ ಇರುವಂತಹ gold ನಮಗೆ ನಾಲ್ಕು ಗ್ರಾಮು ಐನೂರು ಮಿಲಿಯಷ್ಟು ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಹಾಗೆಯೇ ಇದೇ ರೀತಿಯಾದ ಒಂದು ಜ್ಯುವೆಲರಿಗಳು ನಿಮಗೆ ಆರ್ಟಿಫಿಷಿಯಲಲ್ಲೂ ಕೂಡ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಫ್ಲಿಪ್ಕಾರ್ಟಲ್ಲಿ ಹಾಗೂ ಮಿಂತ್ರದಲ್ಲಿ ಇವಾಗ ಆಫರ್ ನಡೀತಾ ಇದೆ. ನಿಮಗೆ ಬೇಕು ಅಂತಂದರೆ ಈಗಲೇ ಹೋಗ್ಬಿಟ್ಟು ಚೆಕ್ ಮಾಡಿ, ನೀವು ಆ ಒಂದು ಲಿಂಕ್ ಮೂಲಕ ತೊಗೋಬೋದು. ಹಾಗೆ ನೆಕ್ಸ್ಟ್ ಡಿಸೈನ್ಸ್ಗಳು ನಿಮಗೆ ಯಾವ ರೀತಿಯಾದ ಒಂದು ಜ್ಯುವೆಲರಿಗಳ ವಿಡಿಯೋ ಬೇಕು ಅನ್ನೋದನ್ನ ಕೂಡ ಕಮೆಂಟಲ್ಲಿ ಹೇಳಿ. ಅದೇ ರೀತಿಯಾದ ಒಂದು ವಿಡಿಯೋಗಳನ್ನ ನಾನು ಹೆಚ್ಚಾಗಿ ಮಾಡ್ತೀನಿ. ಹಾಗೆ ನನ್ನ ಒಂದು ಜ್ಯುವೆಲರಿ ವಿಡಿಯೋಗಳನ್ನ ಕೂಡ ನಾನು ನಿಮಗೆ ಆದಷ್ಟು ಬೇಗ ಆ ಒಂದು ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮಾಡಬೇಕು ಅನ್ನುವಂಥವ್ರು ಕಮೆಂಟಲ್ಲಿ ಹೇಳಿ. ಸಾಧ್ಯವಾದಷ್ಟು ತುಂಬ ಕಮೆಂಟ್ ಏನಾದರೂ ಬಂತು ಅಂದರೆ ನಾನು ಬೇಗನೆ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋಣ. Thank you.